ಮಂಡ್ಯ ನಗರದ ಕೈಗಾರಿಕಾ ನಗರದಲ್ಲಿ ಕೈಗಾರಿಕಾ ಪ್ರದೇಶದ ವರ್ತಕರಿಂದ ನೂರ್ ಆಹ್ಮದ್ ನೇತೃತ್ವದಲ್ಲಿ 69ನೇ ಕನ್ನಡ ರಾಜ್ಯೋತ್ಸವ ಆಚರಿಸಲಾಯಿತು. ಜೈ ಭುವನೇಶ್ವರಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಧ್ವಜಾರೋಹಣ ನೆರವೇರಿಸಿ ಅದ್ದೂರಿಯಾಗಿ ಕನ್ನಡ ಹಬ್ಬ ಆಚರಿಸಿದ ವರ್ತಕರು. ಈ ಸಂದರ್ಭದಲ್ಲಿ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್, ತಕೀಬ್, ಅಕ್ರಮ್ ಪಾಷಾ, ತಸ್ಲೀಂ, ಮುಖಂಡರಾದ ರೈಸ್ ಮಿಲ್ ನಾಗರಾಜ್, ಚಂದನ್, ಕಿರಣ್, ಪ್ರಸನ್ನ, ಯೋಗೇಶ್, ಸಂಜಯ್ ಸೇರಿದಂತೆ ಇತರರು ಹಾಜರಿದ್ದರು.
ಮಾಡುತ್ತಿರುವ ನೂರ್ ಮತ್ತು ಆತ್ಮೀಯ ಸ್ನೇಹಿತರಿಗೆ ಧನ್ಯವಾದಗಳು.
ಬಂಧುಗಳೇ, ಇಡೀ ನಾಡಿನಾದ್ಯಂತ ಕನ್ನಡ ರಾಜ್ಯೋತ್ಸವ ಆಚರಿಸುವ ಈ ಸಂದರ್ಭದಲ್ಲಿ ಮಂಡ್ಯದ ಕೈಗಾರಿಕಾ ಪ್ರದೇಶದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇರುವಂತದ್ದು ಬಹಳ ಸಂತೋಷದ ವಿಷಯ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಭಾವಿಸ್ತೇನೆ. ಪ್ರತಿ ವರ್ಷ ನೂರವರ ನೇತೃತ್ವದಲ್ಲಿ ಇಲ್ಲಿ ಬಹಳ ಸುಂದರವಾಗಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾರೆ. ಅವರ ಕನ್ನಡದ ಪ್ರೇಮಕ್ಕೆ ನಾನು ಕನ್ನಡದ ಒಬ್ಬ ಹೋರಾಟಗಾರನಾಗಿ ಅವರಿಗೆ ಹೃದಯಪೂರ್ವಕ ಸ್ವಾಗತವನ್ನ ನಾನು ಈ ಸಂದರ್ಭದಲ್ಲಿ ಕೋರ್ತೇನೆ. ಇಲ್ಲಿ ಕನ್ನಡಿಗರಲ್ಲಿ, ಕನ್ನಡ ನೆಲದಲ್ಲಿ ಜಾತಿ ಧರ್ಮ ಯಾವುದೂ ಇಲ್ಲ, ಯಾವುದು ಪ್ರತಿಯೊಬ್ಬರು ಕನ್ನಡದೇ ಆದಂತ ಸಾಧನೆಯನ್ನ ಮಾಡಿದಂಥವ್ರು. ಅಚ್ಚೇವು ಕನ್ನಡದ ದೀಪ ಅಂತ ಹೇಳಿ ಬರೆದಂತ ನಿಸಾರ್ ಅಹಮದ್ ಕೂಡ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂಥವ್ರು. ಅಬ್ದುಲ್ ಕಲಾಂ ಅವರು ಅಂತ ಮಹಾನ್ ವ್ಯಕ್ತಿಗಳು ನಮ್ಮ ದೇಶಕ್ಕೆ ಕೊಟ್ಟಂತ ಕೊಡುಗೆ, ರಾಜ್ಯಕ್ಕೆ ಕೊಟ್ಟಂತ ಕೊಡುಗೆಗಳನ್ನ ಸ್ಮರಣೆ ಮಾಡಬೇಕಾಗಿದೆ. ಇಂದು ಈ ಸಮಾರಂಭದಲ್ಲಿ ನಮ್ಮ ಕಾರ್ಪೊರೇಟ್ ವಲಯ ಮುಖ್ಯಸ್ಥರಾಗಿರುವಂತಹ ನಾಗಣ್ಣ ಅವರಿದ್ದಾರೆ, ನಮ್ಮ ಮಾಜಿ ನಗರಸಭೆಯ ಸದಸ್ಯ ಆಗಿರುವಂತಹ ಈ ಸುಂದರ ಸಮಾರಂಭದಲ್ಲಿ ಕನ್ನಡ ನಾಡಿನ ಸಮಗ್ರ ಏಕತೆ ಪ್ರಗತಿಗಾಗಿ ಬಹಳಷ್ಟು ಜನ ನಾಡಿನ ಚಿಂತಕರು, ಸಾಹಿತಿಗಳು, ಹೋರಾಟಗಾರರು, ರಾಜಕಾರಣಿಗಳು ಈ ನಾಡಿಗೆ ತನ್ನದೇ ಅಂತ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಕನ್ನಡ ಇಷ್ಟು ವರ್ಷ ಉಳಿಬೇಕು ಅಂತ ಹೇಳಿದ್ರೆ ಎಲ್ಲಿ ನಾವು ಇರ್ತೀವೋ ಅದೇ ಜಾಗದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸೋದ್ರ ಮೂಲಕ ಕನ್ನಡದ ಮನಸ್ಸುಗಳನ್ನ ಬೆಸೆಸುವ ಪ್ರಯತ್ನ ಬಹಳ ಮುಖ್ಯವಾಗ್ತದೆ. ನಾವು ಯಾವ ಜಾಗದಲ್ಲಿ ನಮ್ಮ ವೃತ್ತಿಯನ್ನ ಪ್ರಾರಂಭಿಸ್ತೀವೋ, ಯಾವ ಜಾಗದಲ್ಲಿ ನಾವು ನಮ್ಮ ನಿತ್ಯವಾದಂಥ ಕೆಲಸವನ್ನ ಮಾಡ್ತೀವೋ ಅಲ್ಲಿ ನಮ್ಮ ಕನ್ನಡದ ನಾಡಿನ ವಿಷಯ ಕುರಿತಂತೆ ನಾಡಿನ ಹಬ್ಬವನ್ನು ಆಚರಿಸುವಂಥದ್ದು ಬಹಳ ಹೆಮ್ಮೆಯ ವಿಷಯ. ಈ ಒಂದು ಕೈಗಾರಿಕಾ ಪ್ರದೇಶದ ವ್ಯಾಪ್ತಿಯಲ್ಲಿರುವ ಎಲ್ಲ ಮಹಾನ್ ವ್ಯಕ್ತಿಗಳು ಸೇರಿ ಈ ಒಂದು ಕನ್ನಡದ ಹಬ್ಬವನ್ನ, ಕನ್ನಡದ ಮನಸ್ಸುಗಳನ್ನು ಬೆಸೆಸುವ ಕೆಲಸ ಮಾಡ್ತಾ ಇರುವಂಥದ್ದು ಮತ್ತೊಮ್ಮೆ ನಾನು ಸಂತೋಷವನ್ನ ವ್ಯಕ್ತಪಡಿಸ್ತೇನೆ. ರಾಜ್ಯ ಸರ್ಕಾರ ಮೈಸೂರು ರಾಜ್ಯ ಅಂತೇಳಿ ಸ್ಥಾಪನೆ ಆದ ನಂತರ ನವೆಂಬರ್ 1ನೇ ತಾರೀಕರಂದು ಸ್ಥಾಪನೆ ಆಗುತ್ತೆ. ಅಲ್ಲಿಂದ ಇಲ್ಲಿಯವರೆಗೆ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ಕೊಂಡು ಬರ್ತಿದ್ವಿ. ಇದೇ ಪ್ರಾಂತ್ಯದ ದೇವರಾಜು ಅರಸು ಅವರು ಕರ್ನಾಟಕ ಎಂದು ಮರುನಾಮಕರಣ ಮಾಡಿದ ನಂತರ ನಾವು ಕರ್ನಾಟಕ ರಾಜ್ಯದಲ್ಲಿ ನವೆಂಬರ್ 1ನೇ ತಾರೀಕರಂದು ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ ಆಚರಿಸುವಂಥದ್ದು, ಕನ್ನಡ ನಾಡಿಗೆ ತನ್ನದೇ ಆದಂಥ ಕೊಡುಗೆಯನ್ನ ಮಾಡ್ಕೊಂಡು ಬಂದ ವ್ಯಕ್ತಿಗಳಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಕೊಡುವಂಥದ್ದು, ಕನ್ನಡದ ವಿಶೇಷ ವ್ಯಕ್ತಿಗಳನ್ನು ಗುರುತಿಸುವ ಕೆಲಸವನ್ನ ನವೆಂಬರ್ 1ನೇ ತಾರೀಕರಂದು ಮಾಡ್ತಾ ಇದ್ದೀವಿ. ಅದೇ ಸರ್ಕಾರಗಳು ನಾವು ಬಹಳಷ್ಟು ಆಗ್ರಹವನ್ನ ಮಾಡ್ತೀವಿ, ನವೆಂಬರ್ 1ನೇ ತಾರೀಕರಂದು ರಾಜ್ಯೋತ್ಸವ ಮಾಡಿ ಕೈ ಬಿಡುವಂತ ಕೆಲಸ ಸರ್ಕಾರ ಮಾಡಬಾರ್ದು, ಒಂದು ತಿಂಗಳು ನಿತ್ಯೋತ್ಸವ ಅಂತೇಳಿ ಸರ್ಕಾರನೇ ಆಚರಿಸಬೇಕು ಅನ್ನೋ ಆಗ್ರಹವನ್ನ ನಾವು ಬಹುದಿನದ ಹೋರಾಟಗಾರರು ಆಗ್ರಹ ಮಾಡ್ಕೊಂಡು ಬರ್ತಾ ಇದೀವಿ.
ಇವಾಗ ನಮ್ಮ ಕನ್ನಡ ಸೇನೆ ಮಂಜುನಾಥ್ ಸರ್ ಅವರು ಕನ್ನಡ ಬಗೆಯಲ್ಲಿ ಮಾತಾಡಿದ್ರು. ಕನ್ನಡ ಬಗೆಯಲ್ಲಿ ಮಾತಾಡ್ತಾ ಇದ್ರೆ ಮಾತಾಡ್ತಾನೇ ಇರ್ಬೋದು, ಆದರೆ ನಮಗೆ ಸಮಯ ಅಭಾವ ಇರೋದ್ರಿಂದ ನಾವು ಸ್ವಲ್ಪ ಸ್ವಲ್ಪ ಮಾತಾಡಿ ಮುಗಿಸ್ಬೇಕಿರ್ತದೆ. ಅದರಿಂದ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಎಲ್ಲರಿಗೂ. ಇವಾಗ ನಮ್ಮ ಫ್ರೆಂಡು ನಮ್ಮ ತಸ್ಲೀಮವ್ರು ಹೇಳಿದ್ರು, ನಾವು 1 ನವೆಂಬರ್ಗೆ ಮಾಡೋಣ ಕನ್ನಡ ರಾಜ್ಯೋತ್ಸವ ಅಂತ. ಅದಕ್ಕೆ ನಾನು ಹೇಳಿದೆ, ಇದು ಒಂದ್ ದಿವಸಕ್ಕೆ ಮಾಡಿ ಮುಗಿಸೋ ಹಬ್ಬ ಅಲ್ಲ, ಇದು ಪೂರ್ತಿ ತಿಂಗಳು ಪೂರ್ತಿ ವರ್ಷ ಮಾಡಿದ್ರು ಇದು ಕಡಿಮೆನೆ. ನಾನು ಜಾತಿ ಅಂತ ಬಂದಾಗ ನೂರ್ ಅಹಮದ್, ಬಟ್ ಕರ್ನಾಟಕ ಅಂತ ಬಂದಾಗ ನಾನು ಕನ್ನಡಿಗ, ನಾನು ಕನ್ನಡವನ್ನೇ ಪ್ರೀತಿಸೋದು. ನಾವು ಎಲ್ಲರಿಗೂ ಅದೇ ಹೇಳೋದು. ನಾವು ಬೇರೆ ದೇಶ ಬೇರೆ ಸ್ಟೇಟ್ಗಳಲ್ಲಿ ಹೆಂಗೆ ತಮಿಳು ಕೇರಳ ಅವ್ರು ಮಾತಾಡ್ತಾರೆ, ನಾವು ಇದೇ ರೀತಿ ಕನ್ನಡನ ಜಾಸ್ತಿ ಬಳಕೆ ಮಾಡೋಣ ಅಂತ ನಮ್ಮ ಆಸೆ. ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಹೇಳಿದ ಒಂದೇ ಮಾತು, ಕನ್ನಡನ ಬೆಳೆಸಿ, ಕನ್ನಡನ ಉಳಿಸಿ. ನಾವು ಕನ್ನಡ ಹೋರಾಟಗಾರರ ಜೊತೆಲಿ ಸದಾ ಇದ್ದೀವಿ, ಮೊದಲಿಂದನೂ ಇದ್ದೀವಿ, ಇನ್ನ ನಮ್ಮ ಉಸಿರಿರೋ ತನಕನೂ ನಾವು ಇರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಅವರು ಇವತ್ತು ಕನ್ನಡ ರಾಜ್ಯೋತ್ಸವನ ಹೋದ ವರ್ಷ ಆಚರಣೆ ಮಾಡಿದ್ರು, ಇದು ಎರಡನೇ ವರ್ಷ. ಇದು ನಿರಂತರವಾಗಿ ವರ್ಷ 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 ನಡೀಲಿ.
ಇವತ್ತು ಕೆಲವು ನಮ್ಮ ಇಂಡಸ್ಟ್ರಿಯಲ್ಲಿ ಯಾರಾದ್ರೂ ಕೆಲವರು ಕೆಲಸ ಮಾಡ್ತಾ ಎಲ್ಲ ಕೆಲಸ ಕಾರ್ಯಗಳಲ್ಲಿ ತೊಡಗವ್ರೆ. ಅವರು ಕೂಡ ಇಂಥ ಕಾರ್ಯಕ್ರಮದಲ್ಲಿ ಕೆಲಸ ಇದ್ದಿದ್ದೆ. ಮನುಷ್ಯ ಅಂತ ಹುಟ್ಟಿದ ಮೇಲೆ ಊಟ, ಕೆಲಸ ಎಲ್ಲ ಇದ್ದಿದ್ದೆ. ನಾವು ಇಂಥ ಸಭೆಗಳು, ಸಮಾರಂಭಗಳಲ್ಲಿ ಭಾಗಿಯಾಗಬೇಕು. ಕನ್ನಡ ಭಾಷೆ ಬಗ್ಗೆ ಅಭಿಮಾನ ಇರುವವರು ಇದನ್ನ ಇಂಥ ಫಂಕ್ಷನ್ ಅಲ್ಲಿ ಬಂದು ನಾವು ಎಲ್ಲ ಪಾಲ್ಗೊಂಡು ನಾವು ಎಲ್ಲರೂ ಒಗ್ಗಟ್ಟಾಗಿ ಇರಬೇಕು. ಈಗ ನಾನು ಕೇರಳ ಹೋಗ್ತೀನಿ, ತಮಿಳ್ನಾಡಿಗೆ ಹೋಗ್ತೀನಿ. ಅವನು ಒಬ್ಬ ಮುಸಲ್ಮಾನ ಆಗಿದ್ರು ಕೇರಳದಲ್ಲಿ ಅವನು ಉರ್ದು ಮಾತಾಡಲ್ಲ, ಹಿಂದಿ ಮಾತಾಡಲ್ಲ, ಅವನು ಮಾತಾಡೋದೇ ಮಲಯಾಳಿ. ಅವನಿಗೆ ಬಂದ್ರು ಮಲಯಾಳಿನೇ. ಅವನು ಕನ್ನಡ ಗೊತ್ತಿದ್ರು ಮಲಯಾಳಿನೇ ಮಾತಾಡೋದು. ಇದೇ ತಮಿಳ್ನಾಡಿಗೆ ಹೋಗಿ, ಈ ಎರಡು ರಾಜ್ಯನ ನಾನು ಭಾರಿ ತುಂಬಾ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಭಾಷಾಭಿಮಾನ ಜಾಸ್ತಿ. ಅವ್ರ ಮನೆಗಳಲ್ಲಿ ಅವ್ರ ಭಾಷೆ ಮಾಡ್ಕೊಂಡು ಮಾತಾಡ್ಕೊಂಡ್ರು ಆ ರಾಜ್ಯದ ಭಾಷೆಗಳನ್ನ ಆ ವ್ಯವಹಾರಿಕವಾದ ಜಾಗದಲ್ಲಿ ಮಾತಾಡ್ತಾರೆ. ಅವ್ರು ಗೊತ್ತಿದ್ರು ಮಾತಾಡಲ್ಲ. ಅವ್ರು ಏನಾರ ಉರ್ದು ಮಾತಾಡ್ಬೇಕು ಅಂದ್ರೆ ಸೈಡ್ಗೆ ಬಂದು ಮಾತಾಡ್ತಾರೆ. ನಾನು ಅಬ್ಸರ್ವ್ ಮಾಡಿದ್ದೀನಿ. ಯಾಕೆಂದ್ರೆ ನಮ್ಮಲ್ಲಿ ಸ್ವಲ್ಪ ಅವ್ರಿಗಿಂತ ಸ್ವಲ್ಪ ನಾವು ಬೆಟರು ಅಂತ ಅನಿಸ್ತೀವಿ. ಯಾಕಂದ್ರೆ ನಾವು ಈ ಕನ್ನಡ ರಾಜ್ಯೋತ್ಸವನ ನವೆಂಬರ್ ತಿಂಗಳಲ್ಲಿ ಆಚರಣೆ ಮಾಡ್ತೀವಿ. ಕನ್ನಡ ಈ ನಮ್ಮ ರಾಜ್ಯ ಬಿಟ್ಟು ಆಂಧ್ರ ಹೋದ್ರೆ ಎಲ್ಲ ಮಿಕ್ಸ್ ಇರ್ತದೆ. ತೆಲುಗು ಇರ್ತದೆ, ಉರ್ದು ಜಾಸ್ತಿ ಇರ್ತದೆ. ಮಾತಾಡೋ ಶೈಲಿಲಿ ಕನ್ನಡ ಅವರು ತೆಲುಗು ಮಾತಾಡ್ತಾ ಮಾತಾಡ್ತಾ ಹಂಗೆ ಉರ್ದು ಮಿಕ್ಸ್ ಮಾಡ್ಬಿಡ್ತಾರೆ. ಅಂದ್ರೆ ಇವತ್ತು ನಮ್ದ ಕರ್ನಾಟಕದಲ್ಲಿ ಕನ್ನಡ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಜನ ಎಲ್ಲಾರು ಯಾವ್ದಾದ್ರು ಜಿಲ್ಲೆಯಲ್ಲಿ ಮಾತಾಡ್ತಾರೆ ಅಂದ್ರೆ ಅದು ನಮ್ಮ ಹೆಮ್ಮೆಯ ಜಿಲ್ಲೆ ಮಂಡ್ಯ ಜಿಲ್ಲೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಾವು ನಮ್ಮ ಜಿಲ್ಲೆಯವರು ಇವತ್ತು ಕನ್ನಡನ ಅತಿ ಹೆಚ್ಚು ಮಾತಾಡಿ ಯಾವುದೇ ಒಂದು ಹಿಂದಿ ಆಗ್ಲಿ ಬೇರೆ ಭಾಷೆಗಳಾಗ್ಲಿ ಮಿಕ್ಸ್ ಮಾಡಲ್ಲ. ಇದೇ ಹೈದರಾಬಾದ್ ಕರ್ನಾಟಕ ಹೋಗಿ, ಬಾಂಬೆ ಕರ್ನಾಟಕ ಹೋಗಿ, ಉತ್ತರ ಕರ್ನಾಟಕ ಹೋಗಿ, ದಕ್ಷಿಣ ಕರ್ನಾಟಕ ಹೋಗಿ, ಆಯಾ ಒಂದ್ ಸ್ವಲ್ಪ ಮಿಕ್ಸ್ ಆಗತ್ತೆ. ಈ ನಮ್ಮ ಮೈಸೂರು ಹಳೆ ಪ್ರಾಂತ್ಯ ಏನೈತೆ, ನಮ್ದು ಮೈಸೂರು ಹಳೆ ಪ್ರಾಂತ್ಯ, ಇಲ್ಲಿ ನಾವು ಜಾಸ್ತಿ ಜನ ಕನ್ನಡ ಮಾತಾಡ್ತೀವಿ. ಈಗ ನಾವು ಕೂಡ ಕೇರಳದವರಂಗೆ, ತಮಿಳ್ನಾಡವರಂಗೆ ಭಾಷಾಭಿಮಾನ ನಾವು ಬೆಳೆಸ್ಕೋಬೇಕು. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಪರಭಾಷೆ ಅಳಿಸಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.